ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿನ್ನೆ ಈ ವಾರದ ಟಾಸ್ಕ್ಗಳೆಲ್ಲ ಮುಗಿದು ಅಶ್ವಿನಿ ಗೌಡ, ಅಭಿ, ಧ್ರುವ್ ಹಾಗೂ ರಾಶಿಕಾ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಆಯ್ಕೆ ಆಗಿದ್ದರು. ತಮ್ಮ ತಂಡದ ಕ್ಯಾಪ್ಟನ್ ಆಗಿದ್ದ ಕಾರಣ ಅಶ್ವಿನಿ ಗೌಡ ಅವರಿಗೆ ಅಡ್ವಾಂಟೇಜ್ ಕೊಟ್ಟಿದ್ದ ಬಿಗ್ ಬಾಸ್ ಇವರನ್ನ ನೇರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕಳಿಸಿದ್ರು. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಅಭಿ, ಧ್ರುವ್ ಹಾಗೂ ರಾಶಿಕಾ ಅವರಿಗೆ ಒಂದು ಟಾಸ್ಕ್ ಬದಲು ಮನೆಯವರಿಗೆ ಒಂದು ಚಟುವಟಿಕೆ ಕೊಟ್ಟು ಅವರ ಆಯ್ಕೆಯ ಪ್ರಕಾರ ಗೆದ್ದ ಅಭಿ ಅವರು ಈಗ ಅಶ್ವಿನಿ ಅವ್ರ ಜೊತೆ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಹಾಗೂ ಅಭಿ ಅವರಿಗೆ 12 ನಿಮಿಷಗಳನ್ನು ಎಣಿಸೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ಇತರೆ ಸ್ಪರ್ಧಿಗಳು ಇವರು 12 ನಿಮಿಷ ಸರಿಗೆ ಎಣಿಸದ ಹಾಗೆ ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು. ಇಲ್ಲಿ ಟಗರುಪುಟ್ಟಿ ರಕ್ಷಿತಾ ಶೆಟ್ಟಿ ಅವರು ಅಭಿ ಅವ್ರ ಮುಂದೆ 90, 91, 92 ಅಂತ ಎಣಿಸ್ತಾ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ರೆ, ನಿನ್ನೆ ಕೊನೆ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಅವ್ರ ಮುಂದೆ ಗೆದ್ದು ಬೀಗಿದ್ದ ಕಾಮಿಡಿ ಕಿಂಗ್ ಗಿಲ್ಲಿ ಅವರು ರಘು ಅವರು ತಮ್ಮನ್ನ ಅಶ್ವಿನಿ ಅವರೇ ಅನ್ನದೇ ಅಶ್ವಿನಿ ಅಂತ ಏಕವಚನದಲ್ಲಿ ಕರೆದು ಅವಮಾನ ಮಾಡಿದ್ರು ಅಂತ ಅವ್ರ ಜೊತೆ ಇನ್ನಿಲ್ದಂತೆ ಕಿತ್ತಾಟಕ್ಕೆ ಇಳಿದು ಮನೆಗೆ ಹೋಗ್ತೀನಿ ಅಂತ ಮಾಡಿದ್ದ ವಿಚಾರನ ಮುಂದೆ ಇಟ್ಕೊಂಡು ಅಶ್ವಿನಿ ಗೌಡ ಅವ್ರನ್ನ ಉರಿಸ್ತಾ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ. ರಘು ಅವರು ನಿಮ್ಮನ್ನ ಅಶ್ವಿನಿ ಅಂತ ಕರೀದೆ ಆಶ್ ಅಂತ ಕರಿಬೇಕಾಗಿತ್ತಾ? ಗೇಟ್ ಹತ್ರ ಹೋಗಿ ಮನೆಗೆ ಹೋಗ್ತೀವಿ ಅಂದರೆ ಹೋಗಿ, ನಾವೇನು ಬೇಡ ಅಂತ ನಿಮ್ಮನ್ನು ಹಿಡ್ಕೊಂಡಿದೀವ? ನಾನಾಗಿದ್ದರೆ ನಿಮ್ಮನ್ನು ಅಶ್ವಿನಿ ಮೇಡಮ್, ನಿಮ್ಮ ಇನಿಷಿಯಲ್ಸ್ ಎ ಆಗಿದ್ದರೆ ಎ ಅಶ್ವಿನಿ ಮೇಡಮ್ ಅಂತ ಕರಿತಿದ್ದೆ ಅಂತ ಪಂಚ್ ಮೇಲೆ ಪಂಚ್ ಕೊಟ್ಟು ಈಗಾಗಲೇ ಉರಿದು ಬೆಂಕಿಯಾಗಿರೋ ಅಶ್ವಿನಿ ಅವರ ಕೋಪಕ್ಕೆ ತುಪ್ಪನ ಸುರಿತಾ ಇದ್ದಾರೆ ಗಿಲ್ಲಿ ಅವರು. ಇಲ್ಲಿ ಗಿಲ್ಲಿ ಅವರ ಟಾಂಟ್ಗಳಿಗೆ ಜಗ್ಗೋಳ್ ನಾನಲ್ಲ ಅಂತ ತೋರಿಸ್ತಾ ಇರೋ ಅಶ್ವಿನಿ ಅವರು ನಿನ್ನಂತವ್ರು ನಾನು ಎಷ್ಟು ನೋಡಿಲ್ಲ ಅಂತ ಕೌಂಟ್ರ್ ಕೊಟ್ಟರೆ, ಅದಕ್ಕೆ ಗಿಲ್ಲಿ ನೀವು ನನ್ನ ನೋಡಿರಲ್ಲ ಅಂತ ಮೀಸೆ ತಿರುಗಿಸಿ ಮತ್ತೆ ಕೌಂಟ್ರ್ ಪಂಚ್ ಕೊಟ್ಟು ಅವ್ರ ಮುಂದೆನೆ ಟೇಬಲ್ ಮೇಲೆ ಕಾಲು ಹಾಕಿ ಕೂತ್ಕೊಂಡು ಅಶ್ವಿನಿ ಅವರು ಗಿಲ್ಲಿ ಕಾಲ್ ಮೇಲೆ ಕಾಲು ಹಾಕಿದಾನೆ, ನಾನು ಬಸ್ಗೆ ಹೊಡೆಯಲ್ಲ ಅಂತ ಹೇಳಿದ್ದಕ್ಕೆ ಸೇಡು ತೀರಿಸ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಇಲ್ಲಿ ಗಿಲ್ಲಿ ಅವರ ಕಾಮಿಡಿ ಸೂಪರ್, ಆದರೆ ಟೇಬಲ್ ಮೇಲೆ ಕಾಲು ಹಾಕಿದ್ದು ಅಷ್ಟು ಸರಿ ಕಾಣಿಸ್ಲಿಲ್ಲ ಅನ್ನೋದು ನಮ್ಮ ಅನಿಸಿಕೆ. ಇಲ್ಲೇ ಗಿಲ್ಲಿ ಅವರು ಒಂದು ಹಂತ ಮೀರಿ ಸ್ವಲ್ಪ ತಮಗೆ ತಾವೇ ತೊಂದರೆ ಮಾಡ್ಕೊಳ್ಳೋದು ಅಂತ ನಮ್ಮ ಅನಿಸಿಕೆ. ನಿನ್ನೆ ಕೂಡ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವರು ಕಿಚ್ಚ ಸುದೀಪ್ ಅವ್ರ ಮುಂದೆ ಪಂಚಾಯತಿನಲ್ಲಿ ಎಲ್ಲೋ ಒಂದು ಕಡೆ ಅಂತ ಅವರು ಯಾವಾಗಲೂ ಹೇಳೋ ವಾಕ್ಯ ಇಟ್ಕೊಂಡು ಮಾಡಿದ ಕಾಮಿಡಿ ಮಿಮಿಕ್ರಿ ಅದ್ಭುತವಾಗಿತ್ತು. ಆದರೆ ಈ ವಾರದ ಮೊದಲ ಎರಡು ಟಾಸ್ಕ್ನಲ್ಲಿ ಅವರು ಸೋತ್ರೂ ಬಿಡದೆ ಅಶ್ವಿನಿ ಹಾಗೂ ಜಾನ್ವಿ ಅವ್ರನ್ನ ಉರಿಸ್ತಾ ಕಾಡಿ ಅವರು ಕಣ್ಣೀರು ಹಾಕೋ ಹಾಗೆ ಮಾಡಿದ್ದು ಸರಿ ಇರಲಿಲ್ಲ ಅಂತ ನಮ್ಮ ಅನಿಸಿಕೆ. ಇಲ್ಲಿ ಗಿಲ್ಲಿ ಅವರು ಟಾಂಟ್ ಮಾಡೋದನ್ನು ತೀರಾನೇ ಜಾಸ್ತಿ ಮಾಡಿದ್ರು ಅಂತ ನಮಗನ್ನಿಸ್ತು. ಟಾಂಟ್ ಮಾಡೋ ಭರದಲ್ಲಿ ಎರಡನೇ ಟಾಸ್ಕ್ನ ವಿನ್ನರ್ ಘೋಷಣೆ ಸಮಯ ಅಶ್ವಿನಿ ಅವರು ತಮಗೆ ಡಿಸ್ಟರ್ಬ್ ಮಾಡಿದ್ರು ಅಂತ ಹೇಳಿ ತುಂಬ ಹೊತ್ತು ವಿನ್ನರ್ನ ಘೋಷಣೆ ಮಾಡದೆ ಅಲ್ಲೂ ಕೂಡ ವಿಚಾರನ ಸ್ವಲ್ಪ ಪರ್ಸ್ನಲ್ ಆಗಿ ತಗೊಂಡು ತೊಂದರೆ ಮಾಡಿಕೊಂಡ್ರು ಅಂತ ಅನ್ನಿಸ್ತು. ಇವರು ಕೊನೆ ಟಾಸ್ಕ್ ಗೆದ್ದ ಕಾರಣ ಈ ವಿಚಾರದಲ್ಲಿ ಗಿಲ್ಲಿ ಸ್ವಲ್ಪ ಬಚಾವಾದರೂ ಕೂಡ ಕಿಚ್ಚನ ಪಂಚಾಯತಿನಲ್ಲಿ ಈ ವಾರ ಅವ್ರಿಗೆ ಮತ್ತೆ ಕಿಚ್ಚನಿಂದ ವಾರ್ನಿಂಗ್ ಸಿಕ್ಕರು ಅದು ಅತಿಶಯೋಕ್ತಿ ಇಲ್ಲ ಅಂತ ನಮ್ಮ ಅನಿಸಿಕೆ. ಇನ್ನು ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಈ ಟಾಸ್ಕ್ನಲ್ಲಿ ಅಭಿ ಅವರು ಗೆದ್ದು ಮನೆಯ ಮುಂದಿನ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ.